ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ಎಷ್ಟೋ ಹುಡುಗರು ಕಮೆಂಟ್ ಹಾಕಿದ್ರಿ, ಸರ್ ಅಗ್ನಿವೀರ ಆರ್ಮಿಗೆ ಫಸ್ಟ್ ಏನು ಎಕ್ಸಾಮ್ ಇರ್ತೈತೋ ಫಿಸಿಕಲ್ ಇರ್ತೈತೋ ಅಂತೇಳಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಅಗ್ನಿವೀರ ಆರ್ಮಿಗೆ ಏನು ಹೊಂಟ್ರಿ, ಫಸ್ಟ್ ಎಕ್ಸಾಮ್ ಇರ್ತೈತಿ, ಓಕೆನಾ? ಫಸ್ಟ್ ಎಕ್ಸಾಮ್ ಇರ್ತೈತಿ, CBT test ಇರ್ತೈತಿ, ಅಂದರೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತೈತಿ. ಫಸ್ಟ್ ಸೆಕ್ಷನ್ ಇದು ಆದಮೇಲೆ ಇನ್ನು ಸೆಕೆಂಡ್ ಸೆಕ್ಷನ್ ಏನು ಬರ್ತೈತಿ, ಫಿಸಿಕಲ್ ಬರ್ತದೆ ಸ್ನೇಹಿತರೆ. ಈ ಫಿಸಿಕಲ್ ಒಳಗೆ ಏನೈತೆ ನೋಡ್ಬೋದು ಸ್ನೇಹಿತರೆ, ನೀವು ಫಸ್ಟ್ ಎಕ್ಸಾಮನ್ನು ನೀವು 100 ಮಾರ್ಕ್ಸಿನ ಎಕ್ಸಾಮ್ ಇರ್ತದೆ ಸ್ನೇಹಿತರೆ. ಈ 100 ಮಾರ್ಕ್ಸಿನೊಳಗೆ ನೀವು CET ಚಲೋ ಮಾಡ್ಕೋಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಫೈನಲ್ ಮೆರಿಟ್ನ್ಯಾಗ ನಿಮ್ಮ ಹೆಸರು ಕುಂದಿರ್ಬೇಕಪ್ಪ ಅಂತಂದ್ರೆ ಎಕ್ಸಾಮನ್ನು ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಈ ಎಕ್ಸಾಮ್ ಯಾವ ರೀತಿ ನಿಮ್ಮ ಪ್ರಿಪ್ರೇಷನ್ ಇರ್ತೈತೆ ಅಂದ್ರೆ, ಇಲ್ಲಿ 4 ಸಬ್ಜೆಕ್ಟ್ಗಳು ಬರ್ತಾವೆ ಸ್ನೇಹಿತರೆ. ಯಾವ್ಯಾವ ಅಂದ್ರೆ, ಒಂದು ಮ್ಯಾಥ್ಸ್, ಒಂದು reasoning, GK, general science. Okay, ಮ್ಯಾಥ್ಸಲ್ಲಿ 15 question ಬರ್ತಾವೆ, ರೀಸನಿಂಗಲ್ಲಿ 5 ಕ್ವಶನು, GKಯಲ್ಲಿ 15 ಕ್ವಶನು, ಆಮೇಲೆ ಸೈನ್ಸಲ್ಲಿ 15 ಕ್ವಶನು, ಟೋಟಲು 50 ಕ್ವಶನ್. ಸರ್ 50 ಕ್ವಶನ್ ಅದಾವು ಮತ್ತು ನೀವು 100 ಮಾರ್ಕ್ಸ್ ಹೇಳಾಕತ್ತಿರಲ್ರಿ ಅಂತೀರಿ. ಓಕೆ, ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತಾವೆ ಸ್ನೇಹಿತರೆ, ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತಾವೆ. ನೀವು ಹಾಗಾಗಿ ಪ್ರಾಪರಾಗಿ ನೀವು ಅಗ್ನಿವೀರ ಈ ಸಲ 2025ರೊಳಗೆ ನೀವು ಅಗ್ನಿವೀರ ವರ್ದಿ ಬಟ್ಟೆ ಹಾಕಬೇಕಂದ್ರೆ ಎಕ್ಸಾಮನ್ನು ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡ್ಕೋಬೇಕು. ಅದಾದಮೇಲೆ ಫಿಸಿಕಲ್ ಇರ್ತೈತಿ. ಫಿಸಿಕಲಲ್ಲಿ ರನ್ನಿಂಗ್ 1600 ಮೀಟ್ರ್ ರನ್ನಿಂಗನ್ನು ಸ್ನೇಹಿತರೆ ನೀವು ಫಸ್ಟ್ ಗ್ರೂಪ್ ಪಾಸ್ ಆದ್ರೆ ಅಂದ್ರೆ 60 ಮಾರ್ಕ್ಸ್ ಇರ್ತಾವೆ, ಸೆಕೆಂಡ್ ಗ್ರೂಪ್ ಆದ್ರೆ ಅಂದ್ರೆ 48 ಮಾರ್ಕ್ಸ್ ಇರ್ತಾವೆ ಸ್ನೇಹಿತರೆ. ನೀವು ಫಸ್ಟ್ ಎಕ್ಸಲೆಂಟ್ ಹೊಡೆದ್ರಿ ಅಂದ್ರೆ ಆಮೇಲೆ ಪ್ಲಪ್ಸ್ 10 ಪ್ಲಪ್ಸ್ ಹೊಡೆದ್ರಿ ಅಂದ್ರೆ 40 ಮಾರ್ಕ್ಸ್ ಇರ್ತಾವೆ. ಟೋಟಲ್ ಫಿಸಿಕಲ್ ಒಳಗೆ 100 ಮಾರ್ಕ್ಸ್ ಇರ್ತಾವೆ. ಇವು ಎರಡೂ ಆಧಾರ ಮ್ಯಾಗ ನಿಮಗೆ ಏನಾಗತ್ತೆ ಸ್ನೇಹಿತರೆ, ಫೈನಲ್ ಮೆರಿಟ್ನಾಗ ಹೆಸರು ಕುಂದಿರ್ತೈತೆ. ನೋಡ್ಬೋದು, ಹೋದ್ರೆ ಎಲ್ಲಿಗೆ ಹೆಂಗಾಗಿತ್ತಪ್ಪ ಅಂತಂದ್ರೆ, ಸರ್ ನಾವೆಲ್ಲ ಎಕ್ಸಲೆಂಟ್ ರನ್ನಿಂಗ್ ಹೊಡೆದೇವಿ ಕೂಡ, ಆದರೂ ಫೈನಲ್ ಮೆರಿಟ್ನಾಗ ನಮ್ಮ ಹೆಸರು ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಎಕ್ಸಾಮ್ ಸರಿಯಾಗಿಲ್ಲ ಅಂದಂಗೆ ಅರ್ಥ ಸ್ನೇಹಿತರೆ. ಮತ್ತು ಕರೆಕ್ಟಾಗಿ ಇದನ್ನು ಪ್ರಿಪ್ರೇಷನ್ ಮಾಡ್ಬೇಕು ನೀವು. ನೀವೇನು ಮಾಡಿಬಿಡ್ತೀರಿ, ಅಪ್ಲಿಕೇಶನ್ ಸ್ಟಾರ್ಟ್ ಆಗೋಣ ನಾವು ಅವಾಗ ಓದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ, ಅಡ್ವಾನ್ಸ್ ಪ್ಲ್ಯಾನಿಂಗ್ ಹಾಕೋರಿ. ಈಗ ಯಾರು ಫೆಬ್ರವರಿಯಲ್ಲಿ ಕರೆಯುವಂಥ ಸಾಧ್ಯತೆ ಐತಿ. ಇದ್ರ ಒಳಗಿಂದ ನೀವು ಏನು ಮಂಗಳೂರು ಏರಿಯಾದವ್ರದ್ರಿ, ಬೆಂಗಳೂರು ಏರಿಯಾದವ್ರಿ ಮತ್ತು ಬೆಳಗಾವಿ ಏರಿಯಾದವ್ರದ್ರಿ, ಈಗಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಎಷ್ಟೋ ಹುಡುಗರು ಕನ್ಫ್ಯೂಸ್ ಇತ್ತು, ಫಸ್ಟ್ ಫಿಸಿಕಲ್ ಐತೇನೋ ಎಕ್ಸಾಮ್ ಐತೈತೆ, ಇದು ಕ್ಲಿಯರ್ ಮಾಡೀನಿ ಸ್ನೇಹಿತರೆ. ಏನಾದರೂ ನಿಮಗೆ ಡೌಟ್ಗಳಿದ್ದು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಸ್ನೇಹಿತರೆ. ನಿಮಗೆ ತಪ್ಪದೇ ಒಂದು ಹೇಳ್ತೀನಿ ಮಾಹಿತಿಯನ್ನು. ಮತ್ತು ಇನ್ನೊಂದು ಗೊತ್ತಿರಲಿ ಸ್ನೇಹಿತರೆ, ನಮ್ಮ ಸಂಸ್ಥೆಯಲ್ಲಿ ಈಗ ಪ್ರತಿನಿತ್ಯ ಈಗ ರೀಸನಿಂಗ್ ಇಂಪಾರ್ಟೆಂಟ್, SSC GDಗೆ ಮತ್ತು ಮ್ಯಾಥ್ಸ್ ಕ್ಲಾಸ್ ಆನ್ಲೈನ್ ವಿಡಿಯೋ ಬರಾಕ್ತಾವೆ ಸ್ನೇಹಿತರೆ, ನೋಡ್ರಿ.
ಏನಾದರೂ ಡೌಟ್ಗಳಿದ್ರೆ ಅದರಲ್ಲಿ ಯಾವ ಥರ ಶಾರ್ಟ್ಕಟ್ ಟ್ರಿಕ್ ಮ್ಯಾಗ ಹೇಳ್ತೇವೆ ಸ್ನೇಹಿತರೆ ನಿಮಗೆ ಕ್ಲಾಸ್ಗಳು. ಯಾಕಂದ್ರೆ ಮೇನ್ ಶಾರ್ಟ್ಕಟ್ ಟ್ರಿಕ್ ಬೇಕು. ಯಾಕಂದ್ರೆ ಒಂದು ಎಕ್ಸಾಮ್ಗೆ ಬರೆಯಕ್ಕೆ ಹೊಂಟ್ರಿ ಅಂದ್ರೆ ಟೈಮ್ ಇರಂಗಿಲ್ಲ. ಅದ್ರಿಗೋಸ್ಕರ ಟ್ರಿಕ್ಸ್ ಮುಖಾಂತರ ಹೇಳ್ತೀವಿ. ಈಗಾಗಲೇ ಅಗ್ನಿವೀರ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಬಂದಿಲ್ಲಿ ಎನ್ಕ್ವೈರಿ ಮಾಡಿರಿ, ಒಂದು ಕ್ಲಾಸ್ ಡೆಮೋ ಕೂತು ನೋಡಿರಿ ಸ್ನೇಹಿತರೆ. ನಮ್ಮಲ್ಲಿ ಮಾರ್ನಿಂಗ್ 9ರಿಂದ ಮಧ್ಯಾಹ್ನ ಸಾಯಂಕಾಲ 4 ಗಂಟೆ ತನಕ CET class ನಡೀತಾವೆ ಸ್ನೇಹಿತರೆ. ಪ್ರಾಪರಾಗಿ ಮ್ಯಾಥ್ಸ, ರೀಸನಿಂಗ್, GK, ಆಮೇಲೆ ಜನರಲ್ ಸೈನ್ಸ್ ಪ್ರಾಪರ್ ಇರ್ತದೆ. ಬಂದು ಒಂದ್ಸಲ ಡೆಮೋ ಕೂತು ನೋಡಿ ಅಡ್ಮಿಷನ್ ತಗೋರಿ. ಈಗಂತೂ ಪ್ರಾರಂಭ ಸ್ನೇಹಿತರೆ, ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ಸಂಪರ್ಕಿಸಿ. ಹೊಸ ಹೊಸ ಮಾಹಿತಿಗಾಗಿ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿರಿ ಸ್ನೇಹಿತರೆ. ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿರಿ. Thank you, Jai Hind.